ನಮಸ್ಕಾರ ವೀಕ್ಷಕರೇ, ಕಲಬುರಗಿ ದೂರದರ್ಶನ ಕೇಂದ್ರ ಪ್ರಸ್ತುತಪಡಿಸುವಂತಹ ಆರೋಗ್ಯ ಸಂಪದ ಕಾರ್ಯಕ್ರಮಕ್ಕೆ ತಮಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ರಾಜ್ಯದಲ್ಲಿ ವಿಶೇಷವಾಗಿ ದೇಶದಲ್ಲಿ ಕೋವಿಡ್ ಸಂಖ್ಯೆಗಳು ಮತ್ತೆ ಹೆಚ್ಚಾಗ್ತಾ ಇದೆ. ಅದರ ಜೊತೆ ಜೊತೆಯಲ್ಲೇ ಮಳೆಗಾಲ ಪ್ರಾರಂಭವಾಯಿತು, ಡೆಂಗುವಿನ ಭಯವೂ ಕೂಡ ಜನರಲ್ಲಿ ಹೆಚ್ಚಾಗ್ತಿದೆ. ಈ ಕೋವಿಡ್ ಮತ್ತು ಡೆಂಗುವಿಗೆ ನಾವು ಭಯಪಡುವಂತಹ ಅವಶ್ಯಕತೆ ಇದೇನಾ ಅನ್ನುವಂತಹ ಪ್ರಶ್ನೆಯನ್ನ ಇಟ್ಕೊಂಡು ಮತ್ತೆ ಇದರಿಂದ ನಾವು ಸೇಫ್ ಆಗಿರೋದು ಹೇಗೆ ಅಂತ ತಿಳ್ಕೊಳ್ಳೋಕೆ ಇವತ್ತಿನ ಈ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಇದರ ಬಗ್ಗೆ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರುವಂತಹ ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತನಾಡ್ತಾ ಈ ಕೋವಿಡ್ ಮತ್ತು ಡೆಂಗುವಿನ ಬಗೆಗಿನ ಒಂದಿಷ್ಟು ಮಾಹಿತಿಗಳನ್ನ ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸರ್, ಕೋವಿಡ್ ಮತ್ತೆ ಮರುಕಳಿಸ್ತು. ಸೊ ಈಗಾಗಲೇ ಎರಡು ವರ್ಷಗಳ ಕಾಲ ಈ ಕೋವಿಡ್ನಿಂದ ತುಂಬಾನೇ ಒಂದು ದೊಡ್ಡ ನರಕ ಯಾತನೆಯನ್ನ ಜನ ಅನುಭವಿಸಿದ್ದಾರೆ ಅಂದ್ರೆ ತಪ್ಪಾಗಲ್ಲ. ಸೊ ಇವಾಗ ಮತ್ತೆ ಮರುಕಳಿಸಿರುವಂತಹ ಕೋವಿಡ್ ನ ಪ್ರಭಾವ ಎಷ್ಟರ ಮಟ್ಟಿಗಿದೆ? ಸೊ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತಾವು ಕೇಳಿದ ಹಾಗೆ ಕೋವಿಡ್ ಇವಾಗ ಸ್ವಲ್ಪ ಜಾಸ್ತಿ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಮೊದಲಷ್ಟು ಸಿವಿಯರಿಟಿ ಇಲ್ಲ, ಬಟ್ ಕೋವಿಡ್ ಸ್ವಲ್ಪ ಅಲ್ಲಲ್ಲಿ ಕೇಸ್ಗಳು ಕಂಡು ಬರ್ತಾ ಇದ್ದಾವೆ. ಈಗ ಆಲ್ರೆಡಿ ರಾಜ್ಯದಲ್ಲಿ ಐದುನೂರ ಎಂಬತ್ತೆರಡು ಕೇಸ್ಗಳು ಕಂಡುಹಿಡಿದಿದ್ದಾರೆ. ಅದರಲ್ಲಿ ಸುಮಾರು ಜನ ಡಿಸ್ಚಾರ್ಜು ಆಗಿದ್ದಾರೆ, ಆಮೇಲೆ ಒಂದು ನಾಲ್ಕು ಸಾವಾಗಿದೆ.
ಓಕೆ ಸರ್, ಸೊ ಮೊದಲಿನಷ್ಟು ಪರಿಣಾಮಕಾರಿಯಾಗಿಲ್ಲ ಅಂತ ಹೇಳಿದ್ರಿ. ಸೊ ಇವಾಗ ಕೋವಿಡ್ ಅಂದಾಕ್ಷಣ ಜನರ ಮನಸ್ಸಲ್ಲಿ ಒಂದು ಭಯ ಹುಟ್ಕೊಳ್ತಾ ಇದೆ. ಸೊ ಇದ್ರ ಬಗ್ಗೆ ಜನರಿಗೆ ಏನ್ ಹೇಳ್ತೀರಾ? ಕೋವಿಡ್ ಅಂದಾಕ್ಷಣ ಭಯ ಪಡುವಂತಹ ಅವಶ್ಯಕತೆ ಇದೇನಾ?
ಈಗ ಸದ್ಯಕ್ಕೆ ಸ್ಥಿತಿ ನೋಡಿದ್ರೆ ಆ ಥರ ಭಯ ಆಗಲಿ ಏನು ಆತಂಕ ಪಡೋದು ಏನೂ ಅವಶ್ಯಕತೆ ಇಲ್ಲ. ಯಾಕಂದರೆ ಹಳೇದಕ್ಕಿಂತ ಇದು ವೇರಿಯಂಟ್ ಅಷ್ಟು ಸ್ಟ್ರಾಂಗ್ ಇಲ್ಲ. ಜೊತೆಗೆ ಕೋವಿಡ್ ಲಕ್ಷಣಗಳು ಏನು ಕಂಡು ಬಂದಲ್ಲಿ ಅವ್ರು ಮಾತ್ರ ತಮ್ಮ ತಾವು ಪ್ರೊಟೆಕ್ಷನ್ ಮಾಡೋದಾಗ್ಲಿ ಐಸೋಲೇಷನ್ ಮಾಡ್ಕೊಂಡು ನಾವು Covid appropriate behaviour follow up ಮಾಡಲೇಬೇಕು.
ಎಸ್ ಸರ್, ಇವಾಗ ಕೋವಿಡ್ ಬಂದಿದೆ ಅನ್ನೋದು ನಾವು ತಿಳಿದುಕೊಳ್ಳೋದು ಹೇಗೆ? ಎಸ್, ನಾವು ಹಾಸ್ಪಿಟಲ್ಗೆ ಹೋಗೋವರೆಗೂ ಅದು ಗೊತ್ತಾಗಲ್ಲ, ಬಟ್ ಇದರ ಸಿಂಪ್ಟಮ್ಸ್ ಏನು ಸರ್?
ನೆಗಡಿ, ಕೆಮ್ಮು, ಜ್ವರ ಇದ್ದರೆ, ಮೈಕೈ ನೋವು ಇದ್ದರೆ, ಸುಸ್ತಿದ್ರೆ ಕೋವಿಡ್ ಲಕ್ಷಣ ಅಂತ ಹೇಳ್ತೀವಿ. ಬಟ್ ಈಗ ರೇನಿ ಸೀಸನ್ ಇರೋವಾಗ ಎಲ್ಲರಿಗೂ ಈ ಲಕ್ಷಣಗಳು ಇನ್ಫ್ಲೂಯೆಂಜಾ I L I ಅನ್ನು ಹೇಳ್ತೀವಿ, ಇನ್ಫ್ಲೂಯೆಂಜಾ ಲೈಕ್ ಸಿಮ್ ಇಲ್ನೆಸ್ ಅಂತ ಹೇಳ್ತೀವಿ. ಅದ್ರ ಆಗಿದ್ದವ್ರಿಗೆ ತಮ್ಮ ತಾವು ಐಸೋಲೇಟ್ ಆಗಬೇಕು. ಜೊತೆಗೆ ಸಾರಿ ಕೇಸಸ್ ಏನಂತೀವಿ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಅಂತ ಕೇಸ್ ಕೇಸ್ ಇರ್ತವೆ. ಅವ್ರಿಗೆ ಉಸಿರಾಟ ತೊಂದರೆ ಇರೋದು, ಕೆಮ್ಮು, ದಮ್ಮು ಮತ್ತು ನೆಗಡಿ, ಜ್ವರ ಇದ್ದವ್ರಿಗೆ ಅವ್ರು ಮಾತ್ರ ಟೆಸ್ಟ್ ಮಾಡಿಸ್ಕೋಬೇಕಂತ ಈಗ ಸದ್ಯಕ್ಕಿಂದು ಗೈಡ್ಲೈನ್ಸ್ ಇದೆ.
ಓಕೆ ಸರ್, ಇವಾಗ ಪಬ್ಲಿಕ್ ಇವಾಗ ನಮಗೆ ನೆಗಡಿ, ಕೆಮ್ಮು ಅಂತ ಅಂಥದ್ದು ಏನಾದರೂ ಬಂದರೆ ನೀವು ಹೇಳಿದ್ರಿ ಮಳೆಗಾಲ ಇದೆ, ಯೂಸ್ವಲಿ ಅದು ಆಗುತ್ತೆ ಎಲ್ರಿಗೂ, ಬಟ್ ಸಿವಿಯರ್ ಆಗಿ ಏನಾದರೂ ಉಸಿರಾಟದ ತೊಂದರೆ ಆದರೆ ಟೆಸ್ಟ್ ಮಾಡ್ಕೋಬೇಕು ಅಂತ ಹೇಳಿದ್ರಿ. ಸೊ ಇವಾಗ ನಾವು ಟೆಸ್ಟ್ ಮಾಡಿಸ್ಕೋಬೇಕಂದ್ರೆ ಜಿಲ್ಲಾಡಳಿತದ ವತಿಯಿಂದ ಆಸ್ಪತ್ರೆಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಏನೆಲ್ಲ ಕ್ರಮಗಳನ್ನ, ಏನೆಲ್ಲ ವ್ಯವಸ್ಥೆಗಳನ್ನ ರೂಪಿಸಲಾಗಿದೆ ಸರ್?
ಇವಾಗ ಟೆಸ್ಟಿಂಗ್ ನಾವು ಜಿಮ್ಸ್ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. R T P C R test ಮಾಡ್ತಾ ಇದ್ದೀವಿ.
ಓಕೆ ಸರ್.
ಎಲ್ಲರೂ ಆ ಥರ ರೋಗ ಲಕ್ಷಣ ಕಂಡು ಬಂದರೆ, ತಮಗೆ ಉಸಿರಾಟದ ತೊಂದರೆ, ಕೆಮ್ಮು, ದಮ್ಮು, ನೆಗಡಿ ಇದ್ದರೆ ದಯವಿಟ್ಟು ಅಲ್ಲಿ ಮಾಡಿಸ್ಕೋಬೇಕು. ಜೊತೆ ಜೊತೆಗೆ ನಾವು ಜಿಮ್ಸಲ್ಲಿ ಇಪ್ಪತ್ತು ಬೆಡ್ ಹಾಸಿಗೆ ಉಳ್ಳ ಹಾಸಿಗೆಯನ್ನು ಸಪ್ರೇಟ್ ಮಾಡಿದ್ದೀವಿ ಟ್ರಾಮಾ ಕೇರ್ ಸೆಂಟರ್ನಲ್ಲಿ. ಅದರಲ್ಲಿ ಹತ್ತು ಜನರಲ್ ಬೆಡ್ಸು, ಐದು ಎಚ್ ಡಿ ಯು, ಐದು I C U, ಇವೆಲ್ಲನೂ ಆಕ್ಸಿಜನ್ ಇಕ್ವಿಪ್ಡ್ ಇರುತ್ತೆ. ಏನು ಅವಶ್ಯಕತೆ ಇರೋ ಏನೇನು ಮೆಡಿಸಿನ್ಸ್ ಆಗಲಿ ಅವರು ಎಲ್ಲ ನಾವು ಸಿದ್ಧತೆ ಆಲ್ರೆಡಿ ಮಾಡ್ಕೊಂಡಿದ್ದೀವಿ. ಜೊತೆ ಜೊತೆಗೆ ತಾಲೂಕು ಆಸ್ಪತ್ರೆಯಲ್ಲಿ ಏನೇನು ಆಕ್ಸಿಜನ್ ನಮ್ದೇನು ಟ್ಯಾಂಕರ್ಸ್ ಇದ್ದಾವೆ, ಆಮೇಲೆ ಆಕ್ಸಿಜನ್ ಕಾನ್ಸಂಟ್ರೇಟರ್ ಇದ್ದಾವೆ, ಆಕ್ಸಿಜನ್ ಮಷಿನ್ಸ್ ಇದ್ದಾವೆ, ಅವೆಲ್ಲನೂ ನಾವು ತಯಾರಿ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಪೂರ್ವದಾಗಿ ನಾವು ಎಲ್ಲ ಸಜ್ಜತೆವಾಗಿದ್ದೀವಿ ಆರೋಗ್ಯ ಇಲಾಖೆಯಿಂದ.
ಸರ್, ಇವಾಗ ಭಾರತ ಅಂತ ಬಂದ್ರೆ ಭಾರತದಲ್ಲಿ ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಕಲಬುರಗಿಯಲ್ಲಿ ಎಷ್ಟು ಕೇಸ್ ಇವೆ? ಸೊ ಕಲಬುರಗಿಯಲ್ಲಿ ಕೋವಿಡ್ ಪ್ರಮಾಣ ಯಾವ ರೀತಿ ಇದೆ, ಜನರು ಜನರ ಅದ್ರ ಬಗ್ಗೆ ಜನರ ರೆಸ್ಪಾನ್ಸ್ ಆಗಿರ್ಬೋದು, ಸೊ ಜನ ಅಲ್ಲಿಗೆ ಆಸ್ಪತ್ರೆಗೆ ಬರೋದಾಗಿರ್ಬೋದು, ಈ ಕೇಸ್ನ ಒಂದು ಎಷ್ಟೊಂದು ಎಷ್ಟು ಮಟ್ಟಿಗೆ ಈ ಕೇಸ್ ಸ್ಟ್ರಾಂಗ್ ಆಗಿದೆ ಅಂತ ಇಲ್ಲಿ ನಿಮಗೆ ಅನಿಸ್ತಾ ಇದೆ?
ಈಗಿನ ಸದ್ಯಕ್ಕಿನ ಪರಿಸ್ಥಿತಿ ನೋಡಿದ್ರೆ ಕಲಬುರಗಿಯಲ್ಲಿ ಯಾವುದೂ ಕೇಸಸ್ ಇಲ್ಲ. ಬಟ್ ಮೊನ್ನೆ ಎರಡು ಕೇಸಸ್ ಟೆಸ್ಟ್ ಮಾಡಿದಾಗ ಒಂದು ಪಾಸಿಟಿವ್ ಬಂದಿದೆ.
ಓಕೆ
ಅವರು ಮುಂಬೈ ಲೋನಾವಲಕ್ಕೆ ಹೋಗಿದ್ರು, ಬಂದು ಅಲ್ಲಿ ಟೆಸ್ಟ್ ಮಾಡಿದಾಗ ಅವ್ರಿಗೆ ಸಿಂಪ್ಟಮ್ಸ್ ಇತ್ತು. ಅವರಿಗೆ ಕೆಮ್ಮು, ದಮ್ಮು, ನೆಗಡಿ, ಜ್ವರ ಇದ್ದಾಗ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಾರ. ಅವರು ಡಾಕ್ಟರ್ ಇದ್ದರು, ಅವ್ರಿಗೆ ಮನೆಯಲ್ಲೇ ಐಸೋಲೇಷನ್ ಮಾಡಿದ್ವಿ. ಈಗ ಶೀ ಅವರು ಕಂಪ್ಲೀಟ್ಲಿ ಆಲ್ ರೈಟ್ ಇದ್ದಾರೆ, ಏನು ತೊಂದರೆ ಇಲ್ಲ ಅವರಿಗೆ. ಇನ್ನೊಂದು ಕೇಸ್ ಇನ್ನೂ ಅಬ್ಸರ್ವೇಷನ್ ಇದೆ, ಅದು ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ ಡೈಲಿ.
ಎಸ್ ಸರ್, ನೀವು ಹೇಳಿದ್ರಿ ಬೇರೆ ಸ್ಟೇಟಿಗೆ ಹೋಗಿದ್ರು ಅಲ್ಲಿಂದ ಬಂದಿರೋ ಕಾರಣಕ್ಕೆ ಪಾಸಿಟಿವ್ ಆಗಿರಬಹುದು ಅಂತ ಹೇಳಿದ್ರಿ. ಸೊ ಇವಾಗ ಇದೊಂದು ತುಂಬಾ ಸೀರಿಯಸ್ ಆಗಿರುವಂತಹ ಮ್ಯಾಟರ್ ಆಗುತ್ತೆ ಸರ್. ತುಂಬಾ ಬೇರೆ ಬೇರೆ ಊರುಗಳಿಗೆ, ಬೇರೆ ಬೇರೆ ರಾಜ್ಯಗಳಿಗೆ ಸುತ್ತಾಡುವಂತಹ ಜನ ಇರ್ತಾರೆ ಅವರ ಕೆಲಸದ ನಿಮಿತ್ತವಾಗಿ. ಸೊ ಯಾವೆಲ್ಲ ರಾಜ್ಯಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಕೋವಿಡ್ ಕೇಸ್ಗಳಿವೆ, ಅಕಸ್ಮಾತ್ ನಾವೇನಾದರೂ ಅಲ್ಲಿಗೆ ಹೋದ್ರೆ ನಾವ್ ಯಾವ ರೀತಿ ಅದರಿಂದ ಸುರಕ್ಷಿತವಾಗಿರ್ಬೇಕು?
ಒಂದು ಮಹಾರಾಷ್ಟ್ರದಲ್ಲಿ ಕೇಸಸ್ ಸ್ವಲ್ಪ ಸ್ವಲ್ಪ ಜಾಸ್ತಿ ಕಂಡು ಬರ್ತಾ ಇದ್ದಾವೆ, ಕೇರಳದಲ್ಲಿಯೂ ಕೇಸಸ್ ಕಾಣ್ತಾ ಇದೆ.
ಓಕೆ
ಅದಕ್ಕಾಗಿ ನಾವು ಒಂದು ಅಂದರೆ ಪ್ರಿಕಾಷನ್ಸ್ ತಗೋದು ಮಾತ್ರ ನಾವು ಮುಂಜಾಗ್ರತೆ ಕ್ರಮ ಅಂತ ಹೇಳ್ತೀವಿ, ಅದು ಇಂಪಾರ್ಟೆಂಟು. ಒಂದು ಮಾಸ್ಕ್ ನಾವು ಯೂಸ್ ಮಾಡೋದು, ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಫಾಲೋ ಮಾಡೋದು, ಮತ್ತು ತಾವು ಕೈ ಸಾಬೂನಿನಿಂದ ಕೈ ತೊಳೆಯೋದು ಅಥವಾ ನಿಮ್ಮ ಹತ್ರ ಸ್ಯಾನಿಟೈಸರ್ ಇದ್ದರೆ ಇವೆಲ್ಲ ಮೇಲೆ ಮೇಲೆ ಯೂಸ್ ಮಾಡಿದ್ರೆ ನಾವು ಕಾಂಟ್ಯಾಕ್ಟ್ನಿಂದ ದೂರ ಇರ್ಬೋದು.
ಎಸ್, ಸೊ ನಾವು ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೂಡ ನಮ್ಮ ಸೇಫ್ಟಿಯನ್ನು ನಾವು ಮಾಸ್ಕ್ ಮತ್ತೆ ನಮ್ಮ ಕೈಗಳನ್ನ ಸ್ವಚ್ಛವಾಗಿಡೋದ್ರ ಮೂಲಕ ಸೇಫ್ ಆಗಿರಬಹುದು ಅಂತ ಹೇಳ್ತೀರಾ. ಎಸ್ ಸರ್, ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಕೇಳ್ತೀನಿ. ಕೋವಿಡ್ ಮರುಕಳಿಸ್ತಾ ಇದೆ, ಅದರ ಜೊತೆಗೆ ಶಾಲೆಗಳು ಕೂಡ ಮತ್ತೆ ಪ್ರಾರಂಭವಾಗ್ತಿವೆ. ಪುಟ್ ಪುಟ್ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ಒಂದೇ ಕಡೆ ಕೂತ್ಕೋತಾರೆ, ಒಂದೇ ಬೆಂಚಲ್ಲಿ ಇರ್ತಾರೆ, ಒಂದೇ ಕಡೆ ಕೂತ್ಕೊಂಡು ಊಟ ಮಾಡ್ತಾರೆ. ಸೊ ಈ ಶಾಲೆಗಳಲ್ಲಿ ಕೋವಿಡ್ ಹರಡದಂತೆ ಜಿಲ್ಲಾಡಳಿತದ ವತಿಯಿಂದ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಳಲಾಗಿದೆ ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಸರ್?
ಮೂವತ್ತು ಐದು ಇಪ್ಪತ್ತೈದರಂದು ಮಾನ್ಯ ಆಯುಕ್ತರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆದವರು ಒಂದು ಗೈಡ್ಲೈನ್ಸ್ ಕಳಿಸಿದ್ದಾರೆ. ಈಗ ಶಾಲೆ ಶುರು ಆಗುವಾಗ ಮಕ್ಕಳಲ್ಲಿ ಯಾವ ಥರ ನೆಗಡಿ, ಕೆಮ್ಮು, ಜ್ವರ ರೋಗ ಲಕ್ಷಣ ಕಂಡು ಬಂದರೆ ಅವರಿಗೆ ಸ್ಕೂ ಅವ್ರಿಗೆ ಕಂಪ್ಲೀಟ್ ವಾಸಿ ಆಗೋ ತನಕ ಸ್ಕೂಲಿಗೆ ಬರಬಾರ್ದು ಮತ್ತು ಹತ್ತಿರದ ಡಾಕ್ಟರ್ಸ್ ಹತ್ರ ಅವರು ಟ್ರೀಟ್ಮೆಂಟ್ ತೊಗೋಬೇಕು ಮತ್ತು ಸಲಹೆ ಸೂಚನೆಗಳು ತೊಗೋಬೇಕು. ಅದೇ ಥರ ಟೀಚರ್ಸ್, ಶಿಕ್ಷಕರ ಹತ್ರನೂ ಅವರಿಗೂ ಒಂದು ವೇಳೆ ರೋಗ ಲಕ್ಷಣ ಕಂಡು ಬಂದರು ಅವರು ಅಷ್ಟೇ ಅವರು ತಮ್ಮ ತಾವೇ ಐಸೋಲೇಷನ್ ಮಾಡ್ಕೋಬೇಕು. ಯಾಕೆ ಮತ್ತೆ ಸ್ಕೂಲಿಗೆ ಬರೋದಾಗಲಿ ಅಥವಾ ಬೇರೆ ಜೊತೆ ಮಿಂಗಲ್ ಆಗೋದಿಲ್ಲ, ಅವರು ತಮ್ಮ ತಾವು ಐಸೋಲೇಷನ್ ಮಾಡ್ಕೊಂಡು ಡಾಕ್ಟರ್ಸ್ ಹತ್ರ ಸಲಹೆ ಸೂಚನೆ ತಗೊಂಡು ಟ್ರೀಟ್ಮೆಂಟ್ ತೊಗೋಬೇಕು ಅವರು.
ಸೊ ಈ ಬಗ್ಗೆ ಶಾಲೆಗಳಿಗೆ ಏನಾದರೂ ಗೈಡ್ಲೈನ್ಸ್ ನೀಡಲಾಗಿದೆನಾ?
ಈಗ ಆಲ್ರೆಡಿ ಗುಲ್ಬರ್ಗದಲ್ಲಿ ನಾವು ಎಲ್ಲ ಗೈಡ್ಲೈನ್ಸು ಮಾನ್ಯ ಡಿ ಸಿ ಮೇಡಮ್ ಅವರು, ಮಾನ್ಯ ಸಿ ಒ ಸರು ಸಮನ್ವಯ ಸಮಿತಿ ಮೀಟಿಂಗ್ ಕರೆದು ಎಲ್ಲ D D P I, D D P ಯುಗೂ ಮತ್ತು ನಮ್ಮ ಅಂಗನವಾಡಿದು ಡಿ ಡಿ ಅವರಿಗೆ ಎಲ್ಲ ಇಲಾಖೆದು ಸುಮಾರು ನಲ್ವತ್ತು ಜನ ಇಲಾಖೆದು ಮೀಟಿಂಗ್ ಕರೆದು ಈ ಥರ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ, ಕಟ್ಟುನಿಟ್ಟಾಗಿ ಪಾಲಿಸಬೇಕು ಅಂತ.
ಎಸ್, ಕಲಬುರಗಿಯಲ್ಲಿ ಕೇಸಸ್ ತುಂಬಾ ಕಡಿಮೆ ಇದೆ ಅಂತ ಹೇಳಿದ್ರಿ. ಸೊ ಅದು ನಮ್ಮ ಜಿಲ್ಲಾಡಳಿತದ ಒಂದು ಮುನ್ ಮುನ್ನೆಚ್ಚರಿಕೆ ಆಗಿರ್ಬೋದು.
ಎಸ್,
ಸೊ ಮುಂದೆ ಆಗುವಂತಹದನ್ನ ತಡೆಯೋಕೆ ಏನ್ ಮಾಡಬೇಕು ಅನ್ನೋದಂತ ಅನ್ನೋದನ್ನ ಸೊ ಆಲ್ರೆಡಿ ಅವರು ಮೊದಲೇ ಯೋಚಿಸಿ ತುಂಬಾ ಕಟ್ಟುನಿಟ್ಟಾಗಿ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಎಸ್ ಸರ್, ಇವಾಗ ಕೋವಿಡ್ ಅನ್ನ ಬಿಟ್ಟು ಮಾತಾಡೋದಾದ್ರೆ ಸೊ ಮಳೆಗಾಲ ಶುರುವಾಯಿತು. ಮಳೆಗಾಲದಲ್ಲಿ ಡೆಂಗು ಮತ್ತೆ ಮಲೇರಿಯಾ ಜಾಸ್ತಿ ಆಗುತ್ತೆ. ಸ್ಪೆಷಲಿ ಡೆಂಗು ಡೆಂಗು ತುಂಬಾ ಸೀರಿಯಸ್ ಆಗಿ ಹೋದ್ ಸಲ ಕಂಡು ಬಂದಿತ್ತು ಕಲಬುರಗಿ ನಗರದಲ್ಲಿ. ಈ ಸಲ ಈ ಮಳೆಗಾಲದಲ್ಲಿ ಈ ಡೆಂಗುವಿನಿಂದ ಸುರಕ್ಷತೆ ಪಡಿಬೇಕಾದ್ರೆ ಜನ ಏನೆಲ್ಲ ಮಾಡಬೇಕು? ಸೊ ಮೊದಲನೇದಾಗಿ ನನ್ನ ಪುಟ್ಟ ಕ್ವಶನ್ ಏನಂದ್ರೆ, ಈ ಡೆಂಗು ಬರೋದು ಹೇಗೆ ಮತ್ತು ಯಾವಾಗ ಸೊಳ್ಳೆ ಕಡಿತದಿಂದ ಬರುತ್ತೆ ಅನ್ನೋದನ್ನ ನಮ್ಮ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಟ್ರೆ ಹೆಲ್ಪ್ ಆಗುತ್ತೆ ಸರ್.
ಡೆಂಗು ಒಂದು ಸೋಂಕಿತ ಸೊಳ್ಳೆಯಿಂದ ಕಚ್ಚಿದಂಥ ರೋಗ ಲಕ್ಷಣ ರೋಗ ಇದು.
ಓಕೆ,
ಇದು ಮೈಕೈ ನೋವು, ಜ್ವರ, ಗಂಧೆ ಬರೋದು ಮತ್ತು ಕಣ್ಣ ಗುಡ್ಡೆಯಿಂದ ಕಣ್ಣು ಗುಡ್ಡೆಯಿಂದ ನೋವು ಕಾಣಿಸ್ತತೆ, ರೆಟ್ರೋಬಲ್ಬಾರ್ ಪೇನ್ ಅಂತಂತ ಹೇಳ್ತೀವಿ. ಅದು ಸಿವಿಯರ್ ಪೇನ್ ಇರುತ್ತೆ. ಇದು ಡೆಂಗು ರೋಗ ಲಕ್ಷಣಗಳು. Dengue is a viral disease viral disease ಇರೋ ಪ್ರಯುಕ್ತ ಅದಕ್ಕೆ ಕರೆಕ್ಟಾಗಿ ನಿಶ್ಚಿತವಾಗಿ ಅಂತ ಇದೇ ಟ್ರೀಟ್ಮೆಂಟ್ ಇರೋದಿಲ್ಲ, ಬಟ್ ಸಿಂಪ್ಟಮ್ಯಾಟಿಕ್ ನಾವು ಟ್ರೀಟ್ಮೆಂಟ್ ತಗೋಬೇಕು.
ಎಸ್ ಸರ್, ಡೆಂಗು ಸೊಳ್ಳೆಗಳು ಹಗಲು ಹೊತ್ತಲ್ಲೇ ಕಡಿಯುತ್ತೆ ಅಂತ ಹೇಳ್ತಾರೆ, ಹೌದಾ?
ಹೌದು, ಇದು ಒಂದು ಹಗಲೊತ್ತು ಕಡಿಯುವಂಥ ಸೊಳ್ಳೆ ಇದು. ಅದಕ್ಕಾಗಿ ನಾವು ಮನೆಯಲ್ಲಿರೋರು ಸ್ಪೆಷಲಿ ಮಕ್ಕಳಾಗಲಿ, ನಮ್ಮ ಹೆಣ್ಮಕ್ಳಾಗಲಿ ಮತ್ತು ವಯಸ್ಸಾದವರಲ್ಲಿ ಮನೆಯಲ್ಲಿರ್ತಾರೆ, ಅವರು ಸ್ವಲ್ಪ ಇದ್ರ ಬಗ್ಗೆ ಮುಂಜಾಗ್ರತೆ ಕ್ರಮ ತಗೋಬೇಕು. ಅವರು ಮೈ ಫುಲ್ ಕವರ್ ಆಗೋಂಥ ಬಟ್ಟೆಗಳು ಹಾಕೋಬೇಕು ಮತ್ತು ಮನೆಯಲ್ಲಿ ಲಿಕ್ವಿಡ್ ರೆಪೆಲ್ ಮಾಸ್ಕಿಟೋ ರೆಪೆಲೆಂಟ್ ಹಚ್ಕೊಂಡು, ಆಮೇಲೆ ಓಡೋಮೋಸ್ ಅಂತ ಏನದು ಬರ್ತೈತೆ ಅದನ್ನು ಮೈಗೆ ಹಚ್ಕೊಂಡ್ರೆ ಅವರಿಗೆ ಒಂಥರ ಪ್ರೊಟೆಕ್ಷನ್, ಪರ್ಸನಲ್ ಪ್ರೊಟೆಕ್ಷನಲ್ಲಿ ಉಪಯೋಗ ಆಗುತ್ತೆ.
ಹೌದು ಸರ್. ಸ್ಪೆಷಲಿ ಡೆಂಗು ಸೊಳ್ಳೆ ಯಾವುದು ಅಂತ ಕಂಡುಹಿಡಿಯಕ್ಕಂತ ಆಗಲ್ಲ, ಬಟ್ ಸೊಳ್ಳೆಗಳಿಂದ ನಾವು ದೂರವಿರುವಂತಹದ್ದು ತುಂಬಾ ಅವಶ್ಯಕವಾಗಿದೆ ಅಂತ ಹೇಳಿದ್ರಿ. ಸೊ ಅದು ಯಾವುದೋ ಮೂಲದಿಂದ ಆಗಿರ್ಬೋದು, ಒಟ್ಟಿನಲ್ಲಿ ಸೊಳ್ಳೆಗಳಿಂದ ದೂರ ಇರಬೇಕು. ಸೊ ಇವಾಗ ಸೊಳ್ಳೆಗಳೇ ಆಗದಂತೆ, ಸೊಳ್ಳೆಗಳೇ ನಗರದಲ್ಲಿ ಕಡಿಮೆಯಾಗುವಂತೆ ಜಿಲ್ಲಾಡಳಿತದಿಂದ ಏನೆಲ್ಲ ಕ್ರಮ ಕೈಗೊಳ್ಳಲಾಗಿದೆ ಮತ್ತೆ ಜನರಿಗೆ ಇದ್ರ ಬಗ್ಗೆ, ಡೆಂಗುವಿನ ಬಗ್ಗೆ ಆಗಿರ್ಬೋದು, ಕೋವಿಡ್ ಬಗ್ಗೆ ಆಗಿರ್ಬೋದು, ಮಲೇರಿಯಾ ಬಗ್ಗೆ ಆಗಿರ್ಬೋದು, ಅರಿವು ಮೂಡಿಸುವಂತಹ ಕಾರ್ಯಕ್ರಮಗಳಾಗಿರ್ಬೋದು, ಬೇರೆ ಯಾವುದೋ ಯೋಜನೆ ಆಗಿರ್ಬೋದು, ಜಿಲ್ಲಾಡಳಿತದ ವತಿಯಿಂದ ಮಾಡಲಾಗಿದೆನಾ ಅಥವಾ ಮಾಡುವ ವಿಚಾರವೇನಾದ್ರೂ ಇದೆನಾ?
ಈಗ ಹೋದ ವರ್ಷಕ್ಕಿಂತ ನೋಡಿದ್ರೆ ಈ ವರ್ಷ ಸ್ವಲ್ಪ ಡೆಂಗು ಕೇಸಸ್ ಕಮ್ಮಿ ಇದೆ. ಬಟ್ ಈಗ ಮಾನ್ಸೂನ್ ಮಳೆ ಬರೋ ಪ್ರಯುಕ್ತ ಸ್ವಲ್ಪ ಕೇಸಸ್ ಜಾಸ್ತಿ ಆಗೋ ಅವಶ್ಯಕತೆ ಅನ್ನಿಸ್ತದೆ.
ಎಸ್.
ಜೊತೆ ಜೊತೆಗೆ ನಮ್ಮ ಜಿಲ್ಲಾಡಳಿತ ಆಗಲಿ, ಜಿಲ್ಲಾ ಪಂಚಾಯತ್ ಆಗಲಿ ಅಥವಾ ಇನ್ನಿತರ ಇಲಾಖೆದಲ್ಲಿ ಆಲ್ರೆಡಿ ಸ್ಪೆಷಲಿ ಸ್ಕೂಲ್ಸು ಮತ್ತು ಕಾಲೇಜಸ್ಸಲ್ಲಿ ನಾವು ಎಲ್ಲೆಲ್ಲಿ ಸೊಳ್ಳೆಗಳು ಶೇಖರಣೆ ಆಗೋ ಅವಶ್ಯಕತೆ ಅನ್ನಿಸ್ತತೆ ಅದೆಲ್ಲ ಆಗಲಿ, ಮತ್ತು ಇನ್ಕ್ಲೂಡಿಂಗ್ ನಮ್ಮ ಮಹಾನಗರ ಪಾಲಿಕೆ ಕಮಿಷನರ್ ಅವರೆಲ್ಲ ಸೇರಿ ನಾವು ಒಂದು ಮೀಟಿಂಗ್ ಮಾಡಿ ಏನೇನು ಮುಂಜಾಗ್ರತೆ ಕ್ರಮ ತಗೋಬೇಕು, ನೀರು ಶೇಖರಣೆ ಆಗ್ಲಾರ್ದಂಗೆ. ಈಗ ಖಾಲಿ ಇರೋ ಜಾಗದಲ್ಲೆಲ್ಲ ನಾವು ಕಸ ಕ ತೊಟ್ಟಿ ಎಲ್ಲ ಬಿಸಾಕ್ಬಿಡ್ತೀವಿ, ಅಲ್ಲೆಲ್ಲ ಅವು ಉತ್ಪತ್ತಿ ಆಗೋದು. ಟೀ ಕುಡಿದು ಟೀ ಕಪ್ ಬಿಸಾಕ್ತೀವಿ, ಅದರಲ್ಲಿ ತೆಂಗಿನ ಚಿಪ್ಗಳಲ್ಲಿ ಆಗೋದಾಗಲಿ, ಆಮೇಲೆ ಲಾರಿದು ಟೈರ್ಗಳಲ್ಲೇ ಇವೆಲ್ಲ ಉತ್ಪತ್ತಿ ಆಗೋದು ಚಾನ್ಸಸ್ ಇರ್ತವೆ. ಇದು ಎಲ್ಲ ನಾವು ಸ್ವಚ್ಛ ಇಟ್ಟು ಕ್ಲೀನ್ ಮಾಡಿ, ಜೊತೆಗೆ ಮನೆಗೆ ಟ್ಯಾಂಕ್ ವಾಟರ್ thanks ಇರ್ತವೆ, ಹೊರಗಡೆ ಇಟ್ಟಿರ್ತಾರೆ ನಮ್ಮ ಹತ್ರ, ಅದ್ರ ಮೇಲೆ ಮುಚ್ಚೋದಿಲ್ಲ, ಅದ್ರ ಮೇಲೆ ಸೊಳ್ಳೆ ಕೂತು ಅಲ್ಲಿ ಉತ್ಪತ್ತಿ ಆಗೋದು ಭಾಳ ಚಾನ್ಸಸ್ ಇದೆ. ಅದಕ್ಕಾಗಿ ನಾವೇನು ಮಾಡಬೇಕು, ಫಸ್ಟ್ ಚೆಕ್ ಮಾಡಬೇಕು, ಆಮೇಲೆ ಕ್ಲೀನ್ ಮಾಡಬೇಕು, ಆಮೇಲೆ ಕವರ್ ಮಾಡ್ಬೇಕಂತೇಳಿ ನಾವು ಸ್ಟ್ರಿಕ್ಟಾಗಿ ಹೇಳ್ತಾ ಇದ್ದೀವಿ.
ಸೊ ನಮ್ಮಲ್ಲಿರುವಂತಹ ಯಾವುದೇ ಆಗಿರ್ಬೋದು, ನೀರು ಸಂಗ್ರಹಿಸುವಂತಹ ತೊಟ್ಟಿಗಳೇ ಆಗಿರಲಿ ಅಥವಾ ಆಟೋಮೆಟಿಕ್ ಆಗಿ ನೀರು ಜಮಾ ಶೇಖರಣೆ ಆಗುವಂತಹ ಟೈರ್ಗಳೇ ಆಗಿರ್ಬೋದು, ಸರ್ ಹೇಳ್ದಂಗೆ ಕಪ್ಗಳೇ ಆಗಿರ್ಬೋದು, ಸೊ ಅವೆಲ್ಲವೂ ಕೂಡ ಕ್ಲೀನ್ ಆಗಿರ್ಬೇಕು, ನಮ್ಮ ಸುತ್ತಮುತ್ತಲು ಸ್ವಚ್ಛವಾಗಿರುವಂತಹ ಪರಿಸರದಲ್ಲಿ ಇರ್ಬೇಕಂತ ಸರ್ ಹೇಳಿದ್ರು. ಸರ್ ಇನ್ನೊಂದು ಸರ್, ತುಂಬಾ ಶುದ್ಧವಾಗಿರುವಂತಹ ಸ್ವಚ್ಛವಾಗಿರುವಂತಹ ನೀರಲ್ಲೇ ಡೆಂಗು ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ ಅಂತ ಕೇಳಿದ್ದೆ, ಇದು ಹೌದಾ?
ಹೌದು, ಇದು ಅದೇ ಮಳೆ ನೀರು ಇರೋ ಆಗ ಅದರಲ್ಲೇನು ಬೆಳೆಯೋದು ಚಾನ್ಸಸ್ ಇದ್ದಾವೆ.
ಹಾ ಸರ್.
ಅದಕ್ಕಾಗಿ ಕೆಲವು ಮುಂಜಾಗ್ರತೆ ಕ್ರಮವನ್ನು ನಾವು ಕಂಟಿನ್ಯೂಸ್ ಆಗಿ ಜನಕ್ಕೆ ಹೇಳೋದಾಗಲಿ, ಡಂಗುರ ಹಾಕೋದಾಗಲಿ, ಎಜುಕೇಟ್ ಮಾಡೋದಾಗಲಿ, I E C ಮಾಡೋದಾಗಲಿ, ಜೊತೆ ಜೊತೆಗೆ ನಮ್ಮದು ಪ್ರತಿ ಶುಕ್ರವಾರ ಇಲ್ಲಿ ಜಾಸ್ತಿ ಡೆಂಗು ಕೇಸಸ್ಸಲ್ಲಿ ನಮ್ಮ ನಗರ ಪ್ರದೇಶದ ಕಂಡು ಬರೋ ಪ್ರಯುಕ್ತ ಪ್ರತಿ ಶುಕ್ರವಾರ ನಾವು ಎಲ್ಲ ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಎರಡುನೂರ ಐವತ್ತು ಸಿಬ್ಬಂದಿ ನಾವೆಲ್ಲ ಸುಮಾರು ಒಂದು ಅರವತ್ತು ಜನ ಸೂಪರ್ವೈಸರ್ ಅವ್ರ ಮ್ಯಾಗೆ ಒಂದು ಚೆಕ್ ಲಿಸ್ಟ್ ಕೊಡ್ತೀವಿ ಅವರಿಗೆ.
ಹಾಂ ಸರ್.
ಮನೆ ಮನೆಗೆ ಹೋಗಿ ಈ ದಿನ ಅವ್ರ ಮನೆಯಲ್ಲಿ ಟಾರ್ಚ್ ಹಾಕಿ ನೋಡ್ತೀವಿ ನಾವು, ಅಲ್ಲಿ ಏನಾದರೂ ಲಾರ್ವಾ ಕಾಣ್ ಬರ್ತತಾ ಅಥವಾ ಮನೇಲಿ ಏನಾದರೂ ಜ್ವರ ಇದೆಯಾ ಅಂಥವ್ರಿಗೆ ಏನು ಸೂಕ್ತ ಟಿಕೆಟ್ ಟ್ರೀಟ್ಮೆಂಟ್ ತೊಗೋಬೇಕು, ಜೊತೆಗೆ ಏನು ಟೆಸ್ಟ್ ಮಾಡಿಸ್ಕೋಬೇಕು ಅನ್ನೊಂದು ಹೇಳ್ತೀನಿ. ಯಾವುದೇ ಟೆಸ್ಟು ಕನ್ಫರ್ಮೇಟರಿ ಟೆಸ್ಟು ನಮ್ಮ D P H L lab ಅಂತ ಏನು ನಾವು ಜಿಲ್ಲೆಯಲ್ಲಿದೆ ಅದಲ್ಲೇ ಮಾಡಬೇಕು.
ಹಾಂ ಸರ್.
ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಿದೆ ಅದನ್ನೇ ಕನ್ಫರ್ಮೇಟರಿ ಟೆಸ್ಟ್. ಮ್ಯಾಕ್ ಎಲಿಲ್ಲ ಎಲಿಸಾ ಅಂತ ಟೆಸ್ಟ್ ಏನು ಮಾಡ್ತೀವಿ ಅದು ಮಾಡಿದ್ರೆ ಕನ್ಫರ್ಮ್ ಟೆಸ್ಟ್ ಅಂತೀವಿ.
ಓಕೆ ಸರ್.
ಬೇಕಂತಾರೆ ನಮ್ಮಲ್ಲಿ ಪ್ರೈವೇಟಲ್ಲಿ ರ್ಯಾಪಿಡ್ ಟೆಸ್ಟ್ ಅನ್ನು ಮಾಡ್ತೀವಿ. It is not it is a symptomatic, ಅದ್ರ ಬಟ್ ಕನ್ಫರ್ಮ್ ಏನು ನಮ್ಮ ಹತ್ರನೇ ಆಗಬೇಕು.
ಹಾಂ ಸರ್.
ಅದು
ಸರ್ ಡಿಫ್ರೆನ್ಸ್ ಏನು ಸರ್ ಅದಕ್ಕೂ ಮತ್ತು ಇದಕ್ಕೂ?
ಅದು ಅದಕ್ಕೆ ಸಿಂಪ್ಟಮ್ಯಾಟಿಕ್ ಯಾವುದೇ ಸಿಂಪ್ಟಮ್ಯಾಟಿಕ್ ಟೆಸ್ಟ್ ಮಾಡಿದ್ರೆ ಅದು ಎನ್ ಎಸ್ ಒನ್ ಅಂತಂದು ಪಾಸಿಟಿವ್ ಬರ್ತದೆ.
ಓಕೆ.
ಅದಕ್ಕೆ ಕನ್ಫರ್ಮ್ ಮಾಡ್ಬೇಕಂದ್ರೆ ಯಾಕಂದ್ರೆ ಅದು ಫಾಲ್ಸ್ ಪಾಸಿಟಿವ್ ಬರೋದು ಚಾನ್ಸಸ್ ಭಾಳ ಇರ್ತಾವೆ. ಅದಕ್ಕೆ ನಾವು D district public health lab ಅಂತೇನು ನಮ್ಮದು ಜಿಲ್ಲಾಸ್ಪತ್ರೆಯಲ್ಲಿದೆ, ದಯವಿಟ್ಟು ಅದ್ರದ್ದು ಸದುಪಯೋಗಿಸ್ಕೊಳ್ರಿ.
ಹಾಂ ಸರ್.
ನಾನು ಜನರಲ್ಲಿ ಮನವಿ ಮಾಡ್ಕೊಡ್ತೀನಿ. ಮೊದಲೇ ಜ್ವರ, ನೆಗಡಿ, ಕೆಮ್ಮು ಅದ್ರ ಜೊತೆಗೆ ಇವೆಲ್ಲ ಇರೋ ಪ್ರಯುಕ್ತ ನೀವು ಪ್ರೈವೇಟಲ್ಲಿ ಹೋದರೆ ನಿಮಗೆ ಹೆಚ್ಚಿನ ಹಣಭಾರ ಬೀಳ್ತತೆ. ಅದಕ್ಕಾಗಿ ದಯವಿಟ್ಟು ನಾನು ಎಲ್ಲರಿಗೂ ಮನವಿ ಮಾಡ್ಕೊತೀನಿ, ಸರ್ಕಾರಿ ಆಸ್ಪತ್ರೆ ಸಬ ಸದುಪಯೋಗಪಡಿಸ್ರಿ. ನೀವು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಿ, ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಹೋಗಲಿ, ತಾಲೂಕು ಆಸ್ಪತ್ರೆಗೆ ಹೋಗ್ರಿ ಅಥವಾ ಜಿಮ್ಸ್ ಜಿಲ್ಲಾ ಆಸ್ಪತ್ರೆಗೂ ಹೋಗ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.
ಸರ್, ನಗರ ಪ್ರದೇಶ ಆಯಿತು, ಹಳ್ಳಿಗಳು ಸ್ಪೆಷಲಿ ಕೆಲವೊಂದು ಹಳ್ಳಿಗಳಲ್ಲಿ ರಸ್ತೆಗಳಿರಲ್ಲ, ನೀರು ಶೇಖರಣೆ ಆಗುವಂತಹ ಸ್ಥಳಗಳು ತುಂಬಾ ಜಾಸ್ತಿ ಇರುತ್ತೆ, ಚೆನ್ನಾಗಿರುವಂತಹ ಮನೆ ಇರಲ್ಲ, ಮನೆ ಹಿಂದ್ಗಡೆ ಗಿಡ ಕಂಟಿಗಳು ಬೆಳೆದಿರುತ್ತೆ. ಸೊ ಹಳ್ಳಿಗರು ಸ್ಪೆಷಲಿ ಯಾವ ರೀತಿಯಾಗಿ ಸುರಕ್ಷತಾ ಕ್ರಮವನ್ನ ಅನುಸರಿಸಬೇಕು? ಯಾಕಂದ್ರೆ ಸಿಟಿಲಿ ಏನೋ ಸರ್ ಒಳ್ಳೆ ರೋಡ್ಗಳಿರುತ್ತೆ, ಒಳ್ಳೆ ಮನೆ ಇರುತ್ತೆ, ಸೊ ಎಲ್ಲೂ ಕೂಡ ನೀರು ಸಂಗ್ರಹವಾಗುವಂತಹ ಸ್ಥಳಗಳ ಸಂಖ್ಯೆ ಕಡಿಮೆ ಇರುತ್ತೆ. ಬಟ್ ಹಳ್ಳಿಗಳಲ್ಲಿ ಇದೆಲ್ಲವೂ ಕೂಡ ಹೆಚ್ಚಾಗಿರೋದ್ರಿಂದ ಸ್ಪೆಷಲಿ ಹಳ್ಳಿಗರಿಗೆ ಈ ರೋಗಗಳು ಬರುವಂತಹ ಅಥವಾ ಈ ಒಂದು ಡೆಂಗೂಗೆ ಅಥವಾ ಇದಕ್ಕೆ ತುತ್ತಾಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಳ್ಳಿಗರು ಸ್ಪೆಷಲಿ ಏನೆಲ್ಲ ಕ್ರಮ ಕೈಗೊಳ್ಬೇಕು?
ಹಳ್ಳಿಯಲ್ಲಿ ಅಲ್ಲೂ ರೋಗ ಲಕ್ಷಣ ಕರ ಕಂಡು ಬರ್ತವೆ. ಅಲ್ಲಿ ನಮ್ಮ ಹತ್ರ ಆಶಾಸು ಜಾಸ್ತಿ ಇರೋ ಪ್ರಯುಕ್ತ ಅವ್ರಿಗೆ ಸೋರ್ಸ್ ರಿಡಕ್ಷನ್ ಬಗ್ಗೆ ನಾವೇನು ಹೇಳಿದ್ವು, ಚೆಕ್ ಕ್ಲೀನ್ ಕವರ್ ಅಂತೇಳಿ ಅದು ನಾವು ಫಾಲೋ ಮಾಡ್ತೀವಿ. ಆ ತೊಟ್ಟಿ ನೀರಂದು ಏನಿರ್ತದೋ ಅದೆಲ್ಲ ಕ್ಲೀನ್ ಮಾಡಿ ಅದಕ್ಕೆ ಮತ್ತೆ ಚೆನ್ನಾಗಿ ಒರೆಸಿ ಅದಕ್ಕೆ ಒಣಗಿಡಬೇಕು. ಅದು ನಾವು ಮನೆ ಮನೆಗೆ ಹೋದಾಗ ಭೇಟಿ ಕೊಟ್ಟು ಇದೆಲ್ಲ ಅವ್ರಿಗೆ ತಿಳಿಸಿ ಹೇಳ್ತೀವಿ. ಜೊತೆ ಜೊತೆಗೆ ಬಟ್ಟೆ ಕವರ್ ಮಾಡ್ಕೋದಾಗಲಿ ಅಥವಾ ನಮ್ಮ ಪಿ ಡಿ ಅವ್ರ ಮುಖಾಂತರ ಎಲ್ಲಾನು ಡೊಂಗುರು ಹಾಕಿ ಟಮ್ ಟಮ್ ಮಾಡಿ ನೀರು ಶೇಖರಣೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು, ಮುಂಜಾಗ್ರತೆ ಕ್ರಮ ಏನು ತಗೋಬೇಕಂತೂ ನಾವು ಹಳ್ಳಿ ಹಳ್ಳಿಯಲ್ಲೂ ಇದೆಲ್ಲ ಹೇಳ್ತಾ ಇದ್ದೀವಿ. ಜೊತೆಗೆ ಪಟ್ಟಣ ಪಂಚಾಯತಿ ಆಗಲಿ ಗ್ರಾಮ ಪಂಚಾಯತಿಯಲ್ಲಿ ಅವಶ್ಯಕತೆ ಬಿದ್ದಲ್ಲಿ ನಾವು ಫಾಗಿಂಗು ಮಾಡಿಸ್ತೀವಿ.
ಎಸ್ ಸರ್, ಒಂದು ಕ್ವಶನ್. ಫಾರ್ ಎಕ್ಸಾಂಪಲ್, ನಾನು ಒಂದು ಹಳ್ಳಿಯಲ್ಲಿದ್ದೀನಿ, ಕಲಬುರಗಿ ನಗರದ ಸುತ್ತಮುತ್ತಲಿನ ಯಾವುದೋ ಒಂದು ಹಳ್ಳಿ ಪ್ರದೇಶದಲ್ಲಿದ್ದೀನಿ. ಸೊ ನನಗೇನೋ ಡೆಂಗುವಿನದ್ದೋ ಅಥವಾ ಕೋವಿಡ್ದೋ ಸಿಂಪ್ಟಮ್ಸ್ ಕಾಣಿಸ್ತು, ನಾನು ಎಲ್ಲಿಗೆ ಹೋಗಬೇಕು?
ಅದೇ ನಾನು ಎಲ್ಲರಿಗೂ ಮನವಿ ಮಾಡ್ಕೋದಿಷ್ಟೇ, ಆರೋಗ್ಯ ಇಲಾಖೆ ಎಲ್ಲ ಡೆಂಗು ಆಗಲಿ ಇನ್ನಿತರ ಕಾಯಿಲೆಗಳು ಸಜ್ಜ ಸುಸಜ್ಜಿತವಾಗಿದೆ. ತಾವು ದಯವಿಟ್ಟು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಬೇಕು. ಇಲ್ಲಾಂದರೆ ನಮ್ಮದು ಸಬ್ ಸೆಂಟರ್ ಇರುತ್ತೆ, ಆಯುಷ್ಮಾನ್ ಆರೋಗ್ಯ ಮಂದಿರ್ ಅಂತೇಳಿ, ಅಲ್ಲಿ ನಮ್ಮ ಹತ್ರ ಸಿ ಎಚ್ ಒ ಅಂತ ಇರ್ತಾರೆ, ಪಿ ಎಸ್ ಸಿ ಒ ಇರ್ತಾರೆ, ಎಚ್ I O ಇರ್ತಾರೆ. ಅವ್ರ ಹತ್ರ ನಾವು ಹೋಗಿ ಈ ರೋಗ ಲಕ್ಷಣ ಕಾಣ್ತು ಅಂದ್ರೆ ಪ್ರೈಮರಿ ಟ್ರೀಟ್ಮೆಂಟ್ ತೊಗೊಂಡು ಅವರು ಬ್ಲಡ್ ಟೆಸ್ಟ್ ಮಾಡ್ತಾರೆ. ಜೊತೆ ಜೊತೆಗೆ ನಿಮ್ಗೆ ಒಂದು ವೇಳೆ ಅಷ್ಟು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ಅಂತಂದರೆ ಮತ್ತೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹೋಗ್ಬೋದು. ಅಲ್ಲಿ ಡಾಕ್ಟರ್ ನೋಡ್ತಾರೆ, ನಿಮ್ಗೆ ಗೈಡ್ ಮಾಡ್ತಾರೆ ಏನು ತೊಗೋಬೇಕು, ಯಾಕೆ ಟ್ರೀಟ್ಮೆಂಟ್ ತೊಗೋಬೇಕು. ಇವು ಯಾವುದಕ್ಕೂ ಕಮ್ಮಿ ಆಗಲಿಲ್ಲ ಅಂತಂದರೆ ತಾವು ಜಿಲ್ಲಾಸ್ಪತ್ರೆಯಲ್ಲಿ ಡೆಂಗು ಟೆಸ್ಟು ಅಥವಾ ಇನ್ನಿತರ ಯಾವುದೇನೋ ಬೇಗ ಅವಶ್ಯಕತೆ ಇರೋ ಟೆಸ್ಟ್ಗಳು ಡಾ ಡಾಕ್ಟರ್ಸ್ ಡೈರೆಕ್ಷನ್ ಮ್ಯಾಗ ಮಾಡಿಸ್ಕೋಬೇಕಂತ ತಾನು ನಾನು ತಮಗೆಲ್ಲರಿಗೂ ಮನವಿ ಮಾಡ್ತೀನಿ.
ಸರ್, ನನ್ನ ಕ್ವಶನ್, ಡೆಂಗೂನೇ ಆಗಿರಲಿ ಅಥವಾ ಕೋವಿಡೇ ಆಗಿರಲಿ, ಸೊ ಹಳ್ಳಿ ಪ್ರದೇಶದಲ್ಲಿ ನೀವು ಹೇಳಿದ್ರಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿರುತ್ತೆ, ಅಲ್ಲಿ ಹೋಗ್ಬೋದು ಅಂತ. ಅಲ್ಲೇನಾದರೂ ಈ ಒಂದು ಕೋವಿಡ್ ಟೆಸ್ಟ್ ಮಾಡುವಂತಹ ವ್ಯವಸ್ಥೆ ಅಲ್ಲಿ ಮಾಡಲಾಗಿದೆನಾ ಅಥವಾ ಇಲ್ಲೇ ಜಿಲ್ಲೆ ಕಲಬುರಗಿ ಜಿಲ್ಲೆಗೆ ಬರಬೇಕಾ?
ಕೋವಿಡ್ ಅಂದರೆ ಒಂದು ಸ್ಪೆಸಿಫಿಕ್ ಲ್ಯಾಬ್ ಅಂತ ಇರ್ತಾವೋ ಅಲ್ಲೇ ಮಾಡೋಕ್ಕಾಗುತ್ತೆ, ಎಲ್ಲ ಕಡೆಗೆ ಮಾಡಲ್ಲ.
ಓಕೆ ಓಕೆ ಸರ್.
ಬೇಕಾದ್ರೆ ಅಲ್ಲಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡಿ, ಈ ಹಿಂದೆ ನಾವು ಮೂಗಿಂದು ಗಂಟ್ಲಿಂದ ಏನು ಸಹ ಕಲೆಕ್ಟ್ ಮಾಡಿಕೊಂಡು ಬಂದು ಜಿಲ್ಲಾಸ್ಪತ್ರೆ ಕೊಟ್ಟರೆ ಇಲ್ಲಿ ನಮ್ಮ V R D L lab, D P H L ಲ್ಯಾಬಲ್ಲಿ ಅವರಿಗೆ ಟೆಸ್ಟ್ ಮಾಡಿ ಅವ್ರ ಅವಶ್ಯಕತೆ ಇರೋಂಥ ಏನು ಡಾಕ್ಟರ್ಸ್ ಅವ್ರಿಗೆ ಗೈಡ್ ಮಾಡ್ತಾರೆ, ಹೋಮ್ ಐಸೋಲೇಷನ್ ಆಗಬೇಕಾ, ಟ್ರೀಟ್ಮೆಂಟ್ ಏನು ತೊಗೋಬೇಕು ಅಂತೆಲ್ಲನೂ ಡೈರೆಕ್ಷನ್ಸ್ ಕೊಡ್ತಾರೆ.
ಹ್ಮ್ ಸೊ ಈ ಒಂದು ವ್ಯವಸ್ಥೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಇದೆನಾ?
ಇದೆ.
ಎಸ್ ಸರ್. ಇವಾಗ ಇನ್ನೊಂದು ಮುಖ್ಯವಾಗಿರುವಂತಹ ಕ್ವಶನ್ ಏನಪ್ಪಾ ಅಂದ್ರೆ, ಸೊ ಪ್ರೈವೇಟ್ಗೂ ಮತ್ತು ಸರ್ಕಾರಿ ಆಸ್ಪತ್ರೆಗಿರುವಂತಹ ವ್ಯತ್ಯಾಸ. ಇವಾಗ ನಾನು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂದ್ರೆ ತುಂಬಾ ದೊಡ್ಡದಾಗಿರುವಂತಹ ಬಿಲ್ ಆಗುತ್ತೆ.
ಹೌದು.
ನಾನೊಬ್ಬ ಪಬ್ಲಿಕ್ ಆಗಿ ಕೇಳ್ತಿದ್ದೀನಿ ಸರ್, ದೊಡ್ಡ ಬಿಲ್ ಆಗುತ್ತೆ. ಇವಾಗ ನಾನು ಸರ್ಕಾರಿ ಆಸ್ಪತ್ರೆಗೆ ಬರಬೇಕಾದ್ರೆ ನನಗೇನಾದ್ರೂ ತುಂಬಾ ಹೆಚ್ಚಿನ ವೆಚ್ಚ ಹತ್ತುತ್ತಾ, ಅಥವಾ ನಾನು ತುಂಬಾ ದುಡ್ಡು ಕೊಡುವಂತಹ ಟೆಸ್ಟ್ಗೆ ಆಗಿರ್ಬೋದು ಮತ್ತೊಂದಕ್ಕೆ ಆಗಿರ್ಬೋದು ದುಡ್ಡು ಖರ್ಚು ಮಾಡುವಂತಹ ಅಗತ್ಯತೆ ಬೀಳುತ್ತಾ?
ಸರ್ಕಾರ ಹಂತದಲ್ಲಿ ಇವಾಗ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಯಾವುದೇ ಟೆಸ್ಟಿಗಾಗಲಿ ಸ್ಪೆಷಲಿ ಡೆಂಗು ಟೆಸ್ಟ್ಗಾಗಲಿ ಇಷ್ಟಂತ ಕ್ಯಾಪಿಂಗ್ ರೇಟ್ ಫಿಕ್ಸ್ ಮಾಡೋದ ಸರ್ಕಾರ ಹಂತದಲ್ಲಿದೆ. ನಿರ್ದಿಷ್ಟವಾಗಿ ಅವ್ರಿಗೊಂದು ಡೈರೆಕ್ಷನ್ ಕೊಡ್ತಾರೆ, ಇನ್ಕ್ಲೂಡಿಂಗ್ ಪ್ರೈವೇಟ್ ಹಾಸ್ಪಿಟಲ್ಗೆ. ಮತ್ತು ನಾವು K P M A Karnataka private medical education ಅಡಿಯಲ್ಲಿ ಅವರಿಗೆ ಡೈರೆಕ್ಷನ್ಸ್ ಕೊಡ್ಬೋದು, ಇಂತಿಷ್ಟನ್ನೇ ಚಾರ್ಜ್ ಮಾಡೋಕ್ಕೂ ಎರಡುನೂರ ಐವತ್ತು ಮುನ್ನೂರುವರೆಗೆ ಅಂತೇಳಿ. ಅದು ಸರ್ಕಾರದ ಅಂತಲ್ಲ. ಒಂದ್ಸರಿ ಡಿಸಿಷನ್ ಆಯಿತು ಅಂತಂದರೆ ನಾವು ಎಲ್ಲರಿಗೂ ಅವ್ರಿಗೂ ಕರೆದು, ಪ್ರೈವೇಟ್ ಹಾಸ್ಪಿಟಲ್ದವ್ರಿಗೆ ಕರೆದು, ಪ್ರೈವೇಟ್ ಲ್ಯಾಬ್ಸ್ ಅವ್ರಿಗೆ ಕರೆದು ಇದನ್ನು ಅವರಿಗೆ ಡೈರೆಕ್ಷನ್ಸ್ ಕೊಡ್ತೀವಿ ಮೀಟಿಂಗ್ ಮಾಡಿ.
ಸೊ ಇವಾಗ ಕೋವಿಡ್ ಅಥವಾ ಡೆಂಗೂನು ಬಂತು, ಸರ್ಕಾರಿ ಆಸ್ಪತ್ರೆ ಬಂದ್ವಿ ಅಂದ್ರೆ ಆರೋಗ್ಯ ಗುಣಮುಖವಾಗಿ ಆರೋಗ್ಯಯುತವಾಗಿ ಹೊರಗಡೆ ಹೋಗ್ಬೇಕಾದ್ರೆ ಒಬ್ಬ ಬಡ ವ್ಯಕ್ತಿಗೆ, ಒಬ್ಬ ಸಾರ್ವಜನಿಕನಿಗೆ, ಸರ್ವೇ ಸಾಮಾನ್ಯನಿಗೆ ಎಷ್ಟು ಖರ್ಚು ಅಂದಾಜು ಬರಬಹುದು ಸರ್?
ಖರ್ಚು ಇಷ್ಟು ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಟೆಸ್ಟಿಂಗ್ ನಾವು ಹೇಳ್ಬೋದು, ಇಷ್ಟಕ್ಕೆ ಟೆಸ್ಟ್ ಮಾಡ್ಬೋದು.
ಹ್ಮ್
ಈಗಾರ ಕೋವಿಡ್ ಫ್ರೀಯಾಗಿ ಟೆಸ್ಟ್ ಮಾಡ್ತಾ ಇದೀವಿ ನಾವು.
ಓಕೆ
ಡೆಂಗು ಮುಂದಿನ ದಿನದಾಗ್ಲೂ ನಾವು ಸರ್ಕಾರ ಹಂತದಲ್ಲಿ ಅದ ಎಷ್ಟು ಒಂದು ಲ್ಯಾಬ್ಗೆ ಇಷ್ಟು ಒಂದು ಟೆಸ್ಟ್ ಮಾಡಕ್ಕೆ ಇಷ್ಟು ದುಡ್ಡು ಬೇಕಂತ ಅದನ್ನು ಪ್ಲಾನಿಂಗ್ ಅಲ್ಲಿದೆ.
ಹ್ಮ್
ಯಾಕಂದ್ರೆ ಒಂದು ಟೆಸ್ಟ್ ಮಾಡಕ್ ಹೋದ್ರೆ ಬೇರೆ ಅದರ್ ಕಾಯಿಲೆಗಳಿದ್ದು ಅಂದ್ರೆ ಡೈರೆಕ್ಷನ್ಸ್ ಚೇಂಜ್ ಆಗುತ್ತೆ, ಟ್ರೀಟ್ಮೆಂಟ್ ಚೇಂಜ್ ಆಗುತ್ತೆ.
ಎಸ್ ಎಸ್ ಹೌದು.
ಸೊ ಇದು ನಿರ್ದಿಷ್ಟವಾಗಿ ಹೇಳೋದು ಸ್ವಲ್ಪ ಕಷ್ಟ ಆಗುತ್ತೆ.
ಎಸ್ ಸರ್, ಸ್ಪೆಷಲಿ ಡೆಂಗು ಹೋದ್ಸಲ ಬಂದಾಗ ಮಕ್ಕಳು ಮತ್ತು ವಯೋವೃದ್ಧರು ತುಂಬಾ ಜಾಸ್ತಿ ಏಜ್ ಆದವರು ತುಂಬಾ ಸೇಫ್ ಆಗಿರ್ಬೇಕು ಅವರು ಅಂತ ಮೊದಲು ಹೇಳಲಾಗ್ತಿತ್ತು, ಇವಾಗಲೂ ಕೂಡ ಹೇಳಲಾಗ್ತಿದೆ. ಸೊ ಇದು ಮಕ್ಕಳ ಮೇಲೆ ಮತ್ತು ಸ್ಪೆಷಲಿ ಏಜ್ ಆದವ್ರ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ, ಅವರು ಯಾವ ರೀತಿ ಸೇಫ್ ಆಗಿರ್ಬೇಕು, ಯಾಕಂದ್ರೆ ಸ್ಪೆಷಲ್ ಏಜ್ ಆದವರು ಸರ್?
ಮಕ್ಕಳು, ಗರ್ಭಿಣಿಯರು ಮತ್ತು ವಯೋವೃದ್ಧರಲ್ಲಿ ಇಮ್ಯುನಿಟಿ ಪವರ್ ಡೌನ್ ಇರುತ್ತೆ.
Yes
so ಅದರ ಪ್ರಯುಕ್ತ ಅವರು ಸ್ಪೆಷಲ್ ಕಾಳಜಿ ತಗೋಬೇಕು. ಈ ಯಾವೇ ರೋಗ ರೋಗ ಲಕ್ಷಣ ಕಂಡ್ರೆ ಅವರು ಟೆಸ್ಟ್ ಮಾಡಿಸ್ಕೋಬೇಕು. ಜೊತೆ ಜೊತೆಗೆ ಅವ್ರದ್ದು ಟೆಸ್ಟ್ ರಿಸಲ್ಟ್ ಬರೋ ತನಕ ಅವರು ಕೋವಿಡ್ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಫಾಲೋ ಮಾಡಬೇಕು. ಮೇಲೆ ಮೇಲೆ ಕೈ ಸ್ವಚ್ಛತೆ ಆಗಲಿ, ಅವರು ಬೇರೆ ಕಡೆಯಿಂದ ಡಿಸ್ಟೆನ್ಸ್ ಮೇಂಟೈನ್ ಆಗಲಿ, ಮಾಸ್ಕ್ ಹಾಕೋಬೇಕು. ಆಮೇಲೆ ಟ್ರೀಟ್ಮೆಂಟ್ ಡಾಕ್ಟರ್ಸ್ ಹತ್ರ, ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಡಾಕ್ಟರ್ ಹತ್ರ ಸಲಹೆ ಸೂಚನೆ ಮತ್ತು ಟ್ರೀಟ್ಮೆಂಟ್ ತಗೋದು ಮರಿಬಾರ್ದು.
okay
ಅಲ್ಲಿವರೆಗೆ ಐಸೋಲೇಷನ್ ಇರಬೇಕು. ಈ ಮೂರು ಸ್ಪೆಷಲ್ ಕ್ಯಾಟಗರಿ ಆಲ್ರೆಡಿ ಸರ್ಕಾರದ ಸುತ್ತೋಲೆ ಬಂದಿದೆ. ಇವ್ರಿಗೆ ರೋಗ ಲಕ್ಷಣ ಕಂಡು ಬಂದರೆ ಟೆಸ್ಟ್ ಮಾಡಬೇಕು ಅಂತ ಇದೆ.
yes sir, ಜನರಲ್ಲಿ ಇನ್ನೊಂದು ಭಯ ಇದೆ, ಆಸ್ಪತ್ರೆಗೆ ನಾನು ಹೋದೆ, ಕೋವಿಡ್ ಟೆಸ್ಟ್ ಮಾಡಿಸ್ದೆ, ಪಾಸಿಟಿವ್ ಬಂತು ಅಂದ್ರೆ ನನಗೆ ಮನೆಗೆ ಬಿಡೋದಿಲ್ಲ, ಅಲ್ಲೇ ಇಟ್ಕೊಂಡ್ಬಿಡ್ತಾರೆ. ಯಾಕಂದ್ರೆ ಈ ಹಿಂದೆ ಆಗಿತ್ತು ಸರ್, ಅದು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಆಗಿತ್ತು. ನಾನೇನಾದ್ರೂ ಹೋದ್ರೆ ಪಾಸಿಟಿವ್ ಬಂದ್ರೆ ಅಲ್ಲೇ ಹಿಡ್ಕೊಂಡ್ಬಿಡ್ತಾರೇನೋ ಅನ್ನುವಂತಹ ಭಯ. ಈ ಭಯಕ್ಕೆ ಆಸ್ಪತ್ರೆಗೆ ಬರೋದು ಕೂಡ ಕಡಿಮೆ ಮಾಡ್ತಾರೆ ಕೆಲವೊಬ್ರು. ಸೊ ಇದಕ್ಕೆ ನೀವೇನ್ ಹೇಳ್ತೀರಾ?
ಇಲ್ಲ, ಆ ಆ ಟೈಮಲ್ಲಿ ಆ ವಾತಾವರಣ ಇತ್ತು, ಆ ಸಿವಿಯರಿಟಿ ಇತ್ತು, ಆ ಥರ ಡೈರೆಕ್ಷನ್ಸ್ ಇದ್ದು.
ಹ್ಮ್
ಬಟ್ ಇವಾಗ ಅಂಥದ್ದೇನಿಲ್ಲ. ನಿಮಗೆ ರೋಗ ಲಕ್ಷಣ ಅಂದರೆ ಕೆಮ್ಮು, ದಮ್ಮು, ಸಾರಿ ಅಂತ ಹೇಳ್ತೀವಲ್ಲ, ಆ ಕೇಸಸ್ ನಿಮಗೆ ಕಂಡು ಬಂದರೆ ಟೆಸ್ಟ್ ಮಾಡಿ ಟೆಸ್ಟ್ ರಿಸಲ್ಟ್ ಬರೋ ತನಕ ತಾವು ಐಸೋಲೇಷನ್ ಆಗಿರಬೇಕು, ಮನೆಯಲ್ಲೇ ಒಂದು ಕೋಣೆಯಲ್ಲಿ ಸಪ್ರೇಟ್ ಇರಬೇಕು. ಒಂದು ವೇಳೆ ಅವಶ್ಯಕತೆನೇ ಬಿತ್ತು ಅಂದರೆ ಆಸ್ಪತ್ರೆ, ನಾ ಹೇಳಿದೆ ಹಾಗೆ ಇಪ್ಪತ್ತು ಆಸ್ಪತ್ರೆ, ಇಪ್ಪತ್ತು ಬೆಡ್ಡಿನ ಆಸ್ಪತ್ರೆ ನಮ್ಮ ಜಿಮ್ಸಲ್ಲಿದೆ. ಆಮೇಲೆ ನಮ್ಮ ತಾಲೂಕು ಆಸ್ಪತ್ರೆಯಲ್ಲಿ ನಾವು ಟೆನ್ ಬೆಡ್ ಇದೆ, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಐದು ಬೆಡ್ ಇದೆ ಮತ್ತು ಪಿ ಎಸ್ ಸಿಯಲ್ಲಿ ಎರಡು ಬೆಡ್ ಅಂತ ಸಪ್ರೇಟ್ ಐಸೋಲೇಷನ್ ಮಾಡಿಟ್ಟಿವಿ.
ಓಕೆ,
ಅದಕ್ಕೆ ನಾವೆಲ್ಲನೂ ಈಗ ಸುಸಜ್ಜಿತವಾಗಿ ತಯಾರಾಗಿ ಮಾಡ್ಕೊಂಡಿದ್ದೀವಿ.
ಸ್ಪೆಷಲಿ ಕಲಬುರಗಿಯವರಂತೂ ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ, ಹೌದಾ?
ಹೌದು,
ಬಂದಿದ್ದೆ ಪಾಸಿಟಿವ್ ಒಂದು, ಅದು ಕೂಡ ಅವ್ರು ಹೊರಗಡೆ ಬೇರೆ ಸ್ಟೇಟಿಗೆ ಹೋಗಿ ಬಂದಿದ್ರು ಅಂತ ಹೇಳ್ಬಿಟ್ಟು, ಸೊ ಅವರು ಕೂಡ ಸೇಫ್ ಆಗಿ ಮನೆಯಲ್ಲಿ ಇದ್ದಾರೆ ಅಂತ ಹೇಳ್ತಿದ್ರ.
ಎಸ್.
ಓಕೆ ಸರ್, ಲಾಕ್ ಡೌನ್ ವಿಚಾರಕ್ಕೆ ಬರೋದಾದ್ರೆ ಸೊ ತುಂಬಾ ಕಡೆ ಹೊರಗಡೆ ಕೇಳಿ ಬರ್ತದೆ. ಸೊ ಇವಾಗ ಎಲ್ಲರ ತಲೆಯಲ್ಲಿ ಏನ್ ಸೆಟ್ ಆಗಿದೆ ಅಂದ್ರೆ ಕೋವಿಡ್ ಬಂತಂದ್ರೆ ಲಾಕ್ ಡೌನ್ ಮಾಡ್ತಾರೆ, ಲಾಕ್ ಡೌನ್ ಮಾಡ್ತಾರಾ ಅಥವಾ ಶಾಲೆಗಳಿಗೆ ಏನಾದ್ರೂ ರಜೆ ಕೊಡ್ತಾರಾ ಇನ್ನು ಮುಂದಿನ ದಿನಗಳಲ್ಲಿ?
ಈಗ ಕೋವಿಡ್ ಅಂದರೆ ಅದೊಂದು ಗಾಳಿಯಲ್ಲಿ ಹರಡಾದಂಥ ಒಂದು ವೈರಸ್ ಇರೋ ಪ್ರಯುಕ್ತ ಎಲ್ಲರೂ ನಾವು ಯಾವಾಗಲೂ ನಮ್ಮದು ಪ್ರಿಕಾಷನ್ಸ್ ತಗೋಬೇಕು.
ಎಸ್.
ಮುಂಜಾಗ್ರತೆ ಕ್ರಮ ಭಾಳ ಅವಶ್ಯಕತೆ ಇದೆ. ಪಬ್ಲಿಕ್ ಪ್ಲೇಸಲ್ಲಿ ನೀವು ಹೋಗೋಕ್ಕಿಂತ ಮುಂಚೆ ನಿಮ್ಗೆ ಆ ಥರ ಲಕ್ಷಣಗಳು ಇಂದ್ರೆ ಇದ್ದರೆ, ಕೆಮ್ಮು, ದಮ್ಮು, ನೆಗಡಿ, ಜ್ವರ ಇದ್ದರೆ ದಯವಿಟ್ಟು ತಮ್ಮ ತಾವು ಐಸೋಲೇಷನ್ ಆಗಬೇಕು. ಆಮೇಲೆ ಸ್ಕೂಲ್ ಮಕ್ಕಳಿಗೂ ಆಲ್ರೆಡಿ ನಿರ್ದೇಶನ ಬಂದಿದ್ದಾವೆ. ಎಲ್ಲ ಸ್ಕೂಲ್ ಮಕ್ಕಳು ಈ ಥರ ರೋಗ ಲಕ್ಷಣಕ್ಕಂದರೆ ತಾವು ಸ್ಕೂಲಿಗೆ ಹೋಗಬಾರ್ದು, ಮನೆಯಲ್ಲೇ ಇದ್ದು ಡಾಕ್ಟರ್ ಸೂಕ್ತ ಸಲಹೆ ತಗೊಂಡು ಮತ್ತು ಅದಕ್ಕೆ ಬೇಕಾದಂಥ ಚಿಕಿತ್ಸೆಗಳು ತಗೊಂಡು ಮನೆಯಲ್ಲೇ ಇರಬೇಕು. ಟೀಚರ್ಸ್ಗೂ ಅಷ್ಟೇ ಇದೆ, ಇನ್ ಜನರಲ್ ಪಬ್ಲಿಕ್ಗೂ ಅಷ್ಟೇ ಇದೆ.
ಹ್ಮ್
ಯಾರು ಈ ಥರ ತಮಗೆ ಕೆಮ್ಮು, ದಮ್ಮು, ನೆಗಡಿ, ಜ್ವರ ಏನಾದರೂ ರೋಗ ಲಕ್ಷಣ ಬಂದರೆ ತಾವು ಟೆಸ್ಟ್ ಮಾಡ್ಬೇಕು. ಸಾರಿ ಸ್ಪೆಷಲಿ ಸಾರಿ ಕೇಸ್ ಇದ್ದರೆ ಟೆಸ್ಟ್ ಮಾಡ್ಕೊಂಡು ಮನೆಯಲ್ಲಿ ಡಾಕ್ಟರ್ ಸಲಹೆ ತಗೊಂಡು ಮನೆಯಲ್ಲಿ ತಾವು ಐಸೋಲೇಟ್ ಆಗಬೇಕು.
ಈ ಸಾರಿ ಕೇಸ್ ಅಂದ್ರೆ ಏನು sir?
Severe acute respiratory illness, ಕೆಮ್ಮು, ದಮ್ಮು, ನೆಗಡಿ, ಜ್ವರ ಇರ್ತೈತೆ.
okay. ಹ್ಮ್
ಇನ್ನೊಂದು ಇನ್ಫ್ಲು I L I ಅಂತೈತೆ, ಇನ್ಫ್ಲುಯೆನ್ಸಾ ಲೈಕ್ ಇಲ್ನೆಸ್ ಅಂತ ಇರುತ್ತೆ.
ಹ್ಮ್ ಓಕೆ
ಅದ್ರಾಗ ನೆಗಡಿ, ಜ್ವರ ಇರುತ್ತೆ. ಅಂಥವ್ರಿಗೆ ಅವಶ್ಯಕತೆ ಇಲ್ಲ ಈಗ ಸದ್ಯದ ಮಟ್ಟಿಗೆ.
ಓಕೆ.
ಸಾರಿ ಕೇಸ್ಗೆ ಟೆಸ್ಟ್ ಮಾಡೋದು ಅವಶ್ಯಕತೆ ಇದೆ
ಓವರ್ ಆಲ್ ಆಗಿ ಹೇಳೋದಾದ್ರೆ ಕೋವಿಡ್ ಮತ್ತೆ ಡೆಂಗು ಬಂದ್ರೆ ನಾನು ಭಯ ಪಡೋ ನಾವು ಭಯ ಪಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತೀರಾ, ಹೌದಾ ಸರ್?
ನಿಜವಾಗ್ಲೂ, ಡೆಫಿನೆಟ್ಲಿ.
ಓಕೆ ಸರ್, ಇವಾಗ ಅರಿವು ಮೂಡ್ಸೋಕೆ ನೀವು ಹೇಳಿದ್ರಿ ಡಂಗೂರ ಹಾಕಿಸ್ತೀವಿ ಹಳ್ಳಿಗಳಲ್ಲಿ ಅಂತ ಹೇಳಿದ್ರಿ. ಸೊ ಇದು ರಿಪೀಟೆಡ್ ಆಗಿ ಆಗ್ತಿದೆನಾ ಕೆಲಸ, ಮತ್ತೆ ಸಿಟಿಗಳಲ್ಲೂ ಕೂಡ ಈ ಕೆಲಸ ಆಗ್ತಿದೆನಾ ಅರಿವು ಮೂಡ್ಸೋಕೆ?
ಸಿಟಿಯಲ್ಲಿ ನಾವು ಆಲ್ರೆಡಿ ಹೇಳ್ತಾ ಇದ್ದೀವಿ, ಪ್ರತಿ ಶುಕ್ರವಾರ ಎಲ್ಲ ನಾವು ಸುಮಾರು ಎರಡುನೂರ ಐವತ್ತು ಸಿಬ್ಬಂದಿಗಳು, ಒಂದು ಐವತ್ತರಿಂದ ಅರವತ್ತು ಜನ ಸೂಪರ್ವೈಸರ್ಸು ಮನೆ ಮನೆ ಭೇಟಿ ಕೊಟ್ಟು ಎಲ್ಲರೂ ಸ್ವಚ್ಛತೆ ಬಗ್ಗೆ, ಆಮೇಲೆ ಕ್ಲೀನ್ ಇಡೋದು ಎಲ್ಲದೂ ಹೇಳ್ತಾ ಇದ್ದೀವಿ. ಜೊತೆ ಜೊತೆ ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಜೊತೆ ತ್ಯಾಜ್ಯ ವಸ್ತು ವಿಲೇವಾರಿ ಮಾಡೋದಾಗ್ಲಿ, ಅವರು ನಾವು ಎಲ್ಲ ಒಂದು ಟೀಮ್ ವರ್ಕ್ ಮಾಡಿಕೊಂಡ್ರೆ ಡೆಂಗು ಪ್ರಮಾಣ ಡೆಫಿನೆಟ್ಲಿ ಕಮ್ಮಿ ಆಗುತ್ತೆ.
ಹ್ಮ್
ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ, ನಾವೆಲ್ಲ ಆರೋಗ್ಯ ಇಲಾಖೆ ಜೊತೆ ಕೈ ಜೋಡಿಸಿ ತಾವು ಇದೊಂದು ಏನು ಡೆಂಗು ಅಂತ ಮಹಾಮಾರಿ ಇದೆ, ಇದರಿಂದ ನಾವು ಕಲಬುರಗಿ ಜನಾಂಗ ಸಫರ್ ಆಗ್ಲಾರ್ದಂಗೆ ನೋಡ್ಬೇಕಂತ ನಮ್ಮೆಲ್ಲ ಆದ್ಯತೆ ಆದ್ಯ ಕರ್ತವ್ಯ ಇದೆ.
Okay sir, thank you so much. ತುಂಬ ಅಮೂಲ್ಯವಾಗಿರುವಂತಹ ಸಮಯ ಕೊಟ್ಟು ಪಬ್ಲಿಕ್ಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತು ತಿಳಿಸ್ಕೊಟ್ರೆ. ಯಾಕಂದ್ರೆ ಡೆಂಗು ಅಂದ್ರೆ ಎಲ್ಲರಲ್ಲೂ ಭಯದ ವಾತಾವರಣ, ಒಂದು ಡೆಂಗು ಮತ್ತೆ ಕೋವಿಡ್ ಅಂದ್ರೆ ಭಯದ ವಾತಾವರಣ. ಯಾಕಂದ್ರೆ ಈ ಹಿಂದೆ ಆಗಿರುವಂತಹ ಘಟನೆಗಳಿಂದ. ಸೊ ಈ ಕಾರಣಕ್ಕೆ ಜನ ಭಯ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ನೀವು ತುಂಬಾ ಕ್ಲಿಯರ್ ಆಗಿ ಡೀಟೇಲ್ ಆಗಿ ತಿಳಿಸ್ಕೊಟ್ರಿ. ಮತ್ತೆ ಸೇಫ್ ಆಗಿರ್ಬೇಕಂದ್ರೆ ನಾವೇನೆಲ್ಲ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಟ್ರಿ. ಸೊ ಡೆಂಗು ಬಂದ್ರೆ ಭಯ ಪಡುವಂತಹ ಅವಶ್ಯಕತೆ ಇಲ್ಲ, ನೀವು ಕೋವಿಡ್ ಬಂದರೂ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ನಿಮಗೆ ಹಿಡಿದು ಕೂಡ ಹಾಕಲ್ಲ, ನೀವು ಹೋಗ್ಬೇಕು. ಪಾಸಿಟಿವ್ ಬಂದ್ರೆ ನಿಮಗೆ ಸೂಕ್ತ ಸಲಹೆ ಸೂಚನೆಗಳನ್ನ ಕೊಡ್ತಾರೆ ಹೊರತು ಅದನ್ನ ಬಿಟ್ಟು ಬೇರೆ ಯಾವುದೇ ರೀತಿಯಾಗಿರುವಂತಹ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಮಕ್ಕಳು ತುಂಬಾ ಸೇಫ್, ಸ್ಪೆಷಲಿ ಪೇರೆಂಟ್ಸ್ ತಮ್ಮ ಮಕ್ಕಳಿಗೆ ಮತ್ತೆ ಮನೆಯಲ್ಲಿರುವಂತಹ ಏಜ್ ಆದವರಿಗೆ ಸೇಫ್ ಆಗಿ ನೋಡ್ಕೋಬೇಕು. ಸರ್ ಹೇಳ್ದಿರೋ ಹಾಗೆ ಕೈಗಳನ್ನ ಯಾವಾಗಲೂ ಹ್ಯಾಂಡ್ ವಾಶ್ ಮಾಡ್ತಾ ಇರಬೇಕು, ಮತ್ತೆ ಸ್ವಚ್ಛವಾಗಿರ್ಬೇಕು, ಸ್ಯಾನಿಟೈಸರ್ ಯೂಸ್ ಮಾಡಬೇಕು, ಮತ್ತೆ ಸೊಳ್ಳೆಗಳಿಂದ ದೂರವಾಗಿರಬೇಕು ಅನ್ನುವಂಥದ್ದನ್ನ ನಾವಿವತ್ತು ತಿಳ್ಕೊಂಡ್ವಿ. ಸೊ ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸುವಂತಹ ಸಮಯ ಆಗಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತಷ್ಟು ಹೆಚ್ಚಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.